ಇಂದಿನ ಸಚೇತನ ಚಟುವಟಿಕೆಯ ವಿಷಯ ಹಿಂದೂ ಮಹಾಸಾಗರ ಪರಿಚಯ.
ಉತ್ತರಕ್ಕೆ ಏಷ್ಯಾ, ಪಶ್ಚಿಮಕ್ಕೆ ಆಫ್ರಿಕಾ, ಪೂರ್ವಕ್ಕೆ ಆಸ್ಟ್ರೇಲಿಯಾದಿಂದ ಹಿಂದೂ ಮಹಾಸಾಗರವು ಸುತ್ತುವರೆದಿದೆ.
ಹಿಂದೂ ಮಹಾಸಾಗರದ ಪರಿಚಯ. ಇದು ಭೂಮಿಯ ಮೇಲಿನ ಐದು ಸಾಗರಗಳಲ್ಲಿ ಒಂದಾಗಿದೆ. ಇದು ಒಂದು ದೇಶದ ಹೆಸರಿನಿಂದ ಕರೆಯಲ್ಪಡುವ ಏಕೈಕ ಸಾಗರವಾಗಿದೆ. ಹಿಂದೂ ಮಹಾಸಾಗರವು ಭೂಮಿಯ ಮೂರನೇ ದೊಡ್ಡ ಮಹಾಸಾಗರವಾಗಿದೆ. ಭಾರತದ ಕನ್ಯಾಕುಮಾರಿಯಿಂದ ದಕ್ಷಿಣ ಧ್ರುವದ ಅಂಟಾರ್ಟಿಕ್ ಪ್ರದೇಶದವರೆಗೆ ಈ ಸಾಗರವು ಹರಡಿಕೊಂಡಿದೆ. ಹಿಂದೂ ಮಹಾಸಾಗರದ ಸಂಪನ್ಮೂಲಗಳು ಅಮೂಲ್ಯವಾದ ತೈಲ ಮತ್ತು ಖನಿಜ ನಿಕ್ಷೇಪಗಳನ್ನು ಒಳಗೊಂಡಿದೆ. ಇದು ಆರಂಭಿಕ ಮಾನವ ವಲಸೆ, ನಾಗರಿಕತೆ ಹರಡುವಿಕೆಯಲ್ಲಿ ಪಾತ್ರವಹಿಸಿದೆ.